ಜೀವನಕ್ಕೆ ಭರವಸೆ ಇಲ್ಲ ಈ ದಿನಗಳಲ್ಲಿ. ಯಾವ ಸಮಯದಲ್ಲಿ ಯಾರಿಗೆ ಏನ್ ಬೇಕಾದ್ರೂ ಆಗ್ತಾ ಇದೆ. ನೋಡ್ತಾ ಇರ್ಬೋದು, 32 ವರ್ಷ, 30 ವರ್ಷ, 29 ವರ್ಷದ ಯುವಕರಿಗೆ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಹಾಗೆ ಆಕ್ಸಿಡೆಂಟ್ಗಳಿಗೆ ಅಂತೂ ಲೆಕ್ಕನೇ ಇಲ್ಲ, ಅಷ್ಟೊಂದು ಆಕ್ಸಿಡೆಂಟ್ಗಳು ಕೂಡ ಆಗ್ತಾ ಇದೆ. ಅಚಾನಕ್ ಆಗಿ ಏನ್ ಬೇಕಾದ್ರೂ ಆಗ್ಬೋದು, ಹಾವು ಕಚ್ಚಿರ್ಬೋದು, ಕರೆಂಟ್ ಹೊಡಿಬೋದು, ಇಂಥ ಹಲವಾರು ಸಮಸ್ಯೆಗಳಿದೆ. ಬಟ್ ಇದೆಲ್ಲ ಸಮಸ್ಯೆಗಳಿಗೆ ಹಲವಾರು ಸ್ಕೀಮ್ಗಳು ಕೂಡ ಬಂದಿದೆ. ಬಟ್ ಆ ಸ್ಕೀಮ್ಗಳಲ್ಲಿ ಯಾವ ತರ ಅಂದ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳು ಕೂಡ ನಮಗೆ ಯಾವುದೇ ತರ ಅಡ್ಜಸ್ಟ್ಮೆಂಟ್ ಆಗಲ್ಲ. ರೂಲ್ಸ್ ಅಂಡ್ ರೆಗ್ಯುಲೇಷನ್ ಆಗಿರ್ಬೋದು, ಅದರಲ್ಲಿ ಇರುವಂತ ಅಮೌಂಟ್ ಆಗಿರ್ಬೋದು. ಯಾಕಂದ್ರೆ ವರ್ಷಕ್ಕೆ ಅಷ್ಟೊಂದು ಅಮೌಂಟ್ ನಮ್ಮ ಹತ್ರ ತುಂಬಲಿಕ್ಕೆ ಆಗ್ತಾ ಇರಲ್ಲ. ಬಟ್ ಇಂಥ ಹಲವಾರು ಸಮಸ್ಯೆಗಳನ್ನು ಕಂಡಂತ ನಮ್ಮ ಇಂಡಿಯನ್ post ಡಿಪಾರ್ಟ್ಮೆಂಟ್ ಇವತ್ತು ಒಂದು ಸ್ಕೀಮ್ ಅನ್ನು ಬಿಡುಗಡೆ ಮಾಡಿದೆ. ಈ ಸ್ಕೀಮು ಚಿಕ್ಕ ಪ್ರಮಾಣದ ಅಮೌಂಟ್, ಅದೇ ದೊಡ್ಡ ಪ್ರಮಾಣದಲ್ಲಿ ನಮಗೆ ಹೆಲ್ಪ್ಫುಲ್ ಆಗ್ತಾ ಇದೆ. ಸೊ ಇವತ್ತು ಈ ವಿಡಿಯೋದಲ್ಲಿ ನಾನು ಆ ಸ್ಕೀಮ್ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋತಿದ್ದೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಸ್ಕೀಮ್ ಅಲ್ಲಿ ನಿಮಗೆ ಎರಡು ತರ ಅಮೌಂಟ್ ನೋಡ್ಲಿಕ್ಕೆ ಸಿಗುತ್ತೆ. ಅಂದ್ರೆ ಸ್ಕೀಮ್ ಒಂದೇ, ಬಟ್ ಅಮೌಂಟ್ ವೇರಿಯೇಷನ್ ಇದೆ, ಅಂದ್ರೆ ಅಮೌಂಟ್ ಬೇರೆ ಬೇರೆ ಇದೆ. ಸೊ ಒಂದನೇದಾಗಿ 520 ರೂಪಾಯಿ. ಸಿ, 520 ರೂಪಾಯಲ್ಲಿ ನಿಮಗೆ 10 ಲಕ್ಷದ ಅಮೌಂಟ್ ಸಿಗುತ್ತೆ. ಸೊ ಅದೇ ತರ 755 ರೂಪಾಯಿ. ಸೊ 755ರಲ್ಲಿ ನಿಮಗೆ 15 ಲಕ್ಷ ಅಮೌಂಟ್ ಸಿಗುತ್ತೆ. ಅಂದ್ರೆ ಅಮೌಂಟ್ ಡಿಫ್ರೆನ್ಸ್ ಮತ್ತೆ ನಿಮಗೆ ಸಿಗುವಂತ ಅಮೌಂಟ್ ಕೂಡ difference, but rules and regulation ಎಲ್ಲ ಸೇಮ್ ಆಗೇ ಇರುತ್ತೆ. ಸೊ ನಾವೀಗ ಒಂದೊಂದಾಗಿ ಎರಡರ ಬಗ್ಗೆ ನಾನು ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ ನಾವು 520 ರೂಪಾಯಿ, 520 ರೂಪಾಯಿ ನೀವು ಈ ಸ್ಕೀಮ್ ತಗೊಂಡ್ರೆ ನಿಮಗೆ 10 ಲಕ್ಷದ ಅಮೌಂಟ್ ಸಿಗುತ್ತೆ. ನಾವು ಅವಾಗಲೇ ಹೇಳಿದ್ದೀನಿ, 10 ಲಕ್ಷದ ಅಮೌಂಟ್ ಸಿಗುತ್ತೆ. ಒಂದು ವೇಳೆ ಪಾವತಿದಾರ ಅಂದ್ರೆ ಈಗ ನಾನು ಈಗ ಸ್ಕೀಮ್ ತಗೊಂಡಂತ ವ್ಯಕ್ತಿ ಒಂದ್ ವೇಳೆ ಡೆತ್ ಆದ್ರೂ ಕೂಡ ಈ 10 ಲಕ್ಷ ಅಮೌಂಟ್ ಸಿಗುತ್ತೆ. ಅಥವಾ ಅಂಗವಿಕಲ, ಅಂದ್ರೆ ಅಂಗವಿಕಲ ಅಂತ ಹೇಳಿದ್ರೆ ಈಗ ಕೈ ಕಾಲು ಲ್ಯಾಪ್ಸ್ ಆಗಿರ್ಬೋದು ಆಕ್ಸಿಡೆಂಟ್ ಅಲ್ಲಿ, ಅಥವಾ ಏನೇ ಒಂದು ಸಮಸ್ಯೆ ಆಗಿರ್ಬೋದು, ಅಂಗವಿಕಲ ಆದ್ರೂ ಕೂಡ ನಿಮ್ಗೆ ಈ ಅಮೌಂಟ್ ಸಿಗುತ್ತೆ. ಇದು ಆಸ್ಪತ್ರೆಯ ಹೊರರೋಗಿ ವೆಚ್ಚವನ್ನು ಮತ್ತು ಅಪಘಾತಗಳಿಗೆ ಸಂಬಂಧಿಸಿದ ಇತರ ಚಿಕಿತ್ಸೆಗಳು ಕೂಡ ಇದರಲ್ಲಿ ನಿಮ್ಗೆ ಸಿಗುತ್ತೆ. ಒಂದು ವೇಳೆ ಈ ಪಾಲಿಸಿ ತಗೊಂಡಂತ ವ್ಯಕ್ತಿಗೆ ಮಕ್ಕಳಿದ್ದರೆ 1 ಲಕ್ಷದವರೆಗೆ ಇಬ್ಬರು ಮಕ್ಕಳಿಗೆ ಓದಿಸ್ಲಿಕ್ಕೆ ನಿಮ್ಗೆ ಹಣ ಕೂಡ ಸಿಗುತ್ತೆ. ಸೊ ಇದನ್ನ ನಾನು ಇಂಥ ಯಾವುದೇ ಒಂದು ಸ್ಕೀಮ್ ಅಲ್ಲಿ ಈ ತರದ ಒಂದು ಟಾಪಿಕ್ ನಾನು ನೋಡಿರ್ಲಿಲ್ಲ, ಬಟ್ ಇದು ಹೊಸದಾಗಿದೆ ನನಗೆ. ಸೊ ಇದು ಕೂಡ ನಿಮ್ಗೆ ಯಾವ ಇದರಲ್ಲಿ ಸಿಗುತ್ತೆ, ಈ ಸ್ಕೀಮ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಹಾಗೆ 10 ದಿನದವರೆಗೆ ನಿಮ್ಗೆ ಆಸ್ಪತ್ರೆಯಲ್ಲಿ ನಗದು, ಅಂದ್ರೆ ಆಸ್ಪತ್ರೆ ಖರ್ಚಿಗೆ ನಿಮ್ಗೆ ಒಂದೊಂದು ಸಾವಿರ 10 ದಿನದವರೆಗೂ ಕೂಡ ಈ ಸ್ಕೀಮ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಈ ಸ್ಕೀಮ್ ಮಾಡಿದಂತ ವ್ಯಕ್ತಿ ಬೇರೆ ನಗರದಲ್ಲಿ ಅವ್ರ ಕುಟುಂಬದವರಿದ್ರೆ ನಿಮ್ಗೆ ಸಾರಿಗೆ ಖರ್ಚಿಗೆ ಅಂತ ಹೇಳಿ 25,000 ಕೂಡ ಈ ಸ್ಕೀಮ್ ಅಲ್ಲಿ ನಿಮ್ಗೆ ಕೊಡ್ತಾರೆ. ಒಂದು ವೇಳೆ ಪಾಲಿಸಿದಾರ ಅಂದ್ರೆ ಈ ಸ್ಕೀಮ್ ಮಾಡಿದಂತ ವ್ಯಕ್ತಿ ಡೆತ್ ಆದ್ರೆ 5,000 ರೂಪಾಯಿ ಅಂತ್ಯಕ್ರಿಯೆಗೆ. ಹಾಗೆ ಒಂದ್ ವೇಳೆ ಈ ವ್ಯಕ್ತಿ ಡೆತ್ ಆಗ್ಬಿಟ್ರೆ ನಾಮಿನಿ, ಈಗ ಅಲ್ಲಿ ಯಾವುದೇ ಒಂದು ನಾವು ಸ್ಕೀಮ್ ಮಾಡ್ಲಿಕ್ಕೆ ಹೋದ್ರೆ ನಾಮಿನಿ ಕೇಳಕ್ಕೆ ಹೇಳ್ತಾರೆ. ಸೊ ಆ ನಾಮಿನಿಗೆ 10 ಲಕ್ಷದ ಅಮೌಂಟ್ ಕಂಪ್ಲೀಟ್ ಆಗಿ ಅವ್ರ ಕೈಗೆ ಸಿಗುತ್ತೆ. ಹಾಗೆ ವರ್ಷಕ್ಕೆ 755 ರೂಪಾಯಿ ತುಂಬುವಂತ ಈ ಸ್ಕೀಮಲ್ಲೂ ಕೂಡ 15 ಲಕ್ಷ ಸಿಗುತ್ತೆ. ಬಟ್ ಈಗ ನಾನು 525 ರೂಪಾಯಿ ಸ್ಕೀಮ್ ನಿಮ್ಗೆ ಏನು ಹೇಳಿದ್ನೋ ಅದರದ್ದು ಎಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದರಲ್ಲೂ ಇರುತ್ತೆ, ಯಾವುದೇ ತರ ಡಿಫ್ರೆನ್ಸ್ ಇಲ್ಲ.
ಈಗ ಕೆಲವರು ಕೇಳ್ಬೋದು, ಅಪಘಾತ ಅಂದ್ರೆ ಈಗ ನಾನು ಗಾಡಿ ಓಡಿಸ್ತಾ ಇರ್ಬೇಕೇನು, ನಾನೇ ಬೈಕ್ ಓಡಿಸ್ತಾ ಇರ್ಬೇಕು ಅಥವಾ ನಾನೇ ಬಸ್ ಓಡಿಸ್ತಾ ಇರ್ಬೇಕು, ಹಾಗಿದ್ರೆ ಮಾತ್ರ ಅಪಘಾತ ವಿಮೆ ಸಿಗುತ್ತೇನೋ ಅಂತ. ಇದರಲ್ಲಿ ಒಂದಾಗಿ ಕ್ಲೀನ್ ಆಗಿ ತಿಳ್ಕೊಳ್ಳಿ, ಅಪಘಾತ ಅಂತ ಹೇಳಿ ಬಂದ್ರೆ ನೀವು ಬೈಕ್ ನ ಓಡಿಸ್ತಾ ಇರ್ಬೇಕು ಅಂತ ಏನಿಲ್ಲ. ಸೊ ನೀವು ಬೈಕ್ ಅಲ್ಲಿ ಕೂತಿದ್ರೆ ಆಯ್ತು, ಅಥವಾ ಬಸ್ಸು, ಟ್ರೈನು, ಯಾವುದೇ ಒಂದು ವೆಹಿಕಲ್ ಆಗಿರ್ಬೋದು, ಯಾವುದೇ ಒಂದು ಸಾರಿಗೆ, ಒಟ್ಟು ಸಾರಿಗೆ ಅಂತ ಬಂದಾಗ ನೀವು ಬೈಕು, ಬಸ್ಸು, ಸೊ ಯಾವುದೇ ಆಗಿರ್ಬೋದು, ಯಾವ ಒಂದು ವಾಹನ ಮೇಲೂ ಕೂಡ ನೀವು ಆಕ್ಸಿಡೆಂಟ್ ಆದ್ರೆ ಈ ನಿಮ್ಗೆ ಅಮೌಂಟ್ ಸ್ಕೀಮು ಸಿಗುತ್ತೆ. ಯಾವುದೇ ತರ ಇದಕ್ಕೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬೇರೆ ತರ ಇಲ್ಲ. ಇನ್ನೊಂದು ಅಂತ ಹೇಳಿದ್ರೆ ಇದರಲ್ಲಿ ಹಾರ್ಟ್ ಅಟ್ಯಾಕ್ ಕೂಡ ಒಳಗೊಂಡಿದೆ. ನೀವು ಒಂದು ವೇಳೆ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆದಂತ ಫ್ಯಾಮಿಲಿಗೂ ಕೂಡ ಈ ಅಮೌಂಟ್ ಸಿಗುತ್ತೆ. ಹಾಗೆ ಹಾವು ಕಚ್ಚಿರ್ಬೋದು ಅಥವಾ ಕರೆಂಟ್ ತಾಗಿರ್ಬೋದು, ಇದು ಯಾವುದೇ ತರ ಸಮಸ್ಯೆ ಇದ್ರೂ ಕೂಡ ಈ ಸ್ಕೀಮು ನಿಮಗೆ ಅಮೌಂಟ್ ಸಿಗುತ್ತೆ. ಇದರಲ್ಲಿ ಮೇನ್ ಆಗಿರುವ ರೂಲ್ಸ್ ರೆಗ್ಯುಲೇಷನ್ ಅಲ್ಲಿ ನನಗೆ ಇಷ್ಟ ಆಗಿದ್ದು ಅಂದ್ರೆ ಇದೆ. ಬಟ್ ಈಗ ನೀವು ನೋಡ್ಬೋದು, LIC ಆಗಿರ್ಬೋದು, ಬೇರೆ ಯಾವುದೇ ಆಗಿರ್ಬೋದು, ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಯಾವ ತರ ಇರುತ್ತೆ ಅಂತ ಹೇಳಿದ್ರೆ ನಮಗೆ ಅದು ಅಮೌಂಟ್ ಸಿಗ್ಲೇಬಾರ್ದು, ಆ ರೇಂಜ್ ಅಲ್ಲೇ ಇರುತ್ತೆ ರೂಲ್ಸ್ ಅಂಡ್ ರೆಗ್ಯುಲೇಷನ್. ಬಟ್ ಇದರಲ್ಲಿ ಯಾವ ತರ ಅಂತ ಹೇಳಿದ್ರೆ ನೋಡ್ಬೋದು, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಹಾವು ಕಚ್ಚಿರ್ಬೋದು ಅಥವಾ ಕರೆಂಟ್ ಆಗಿರ್ಬೋದು. ಬಟ್ ಇದು ಬಹಳ ವಿಶೇಷವಾಗಿದೆ. ಅದಕ್ಕೋಸ್ಕರ ನಾನು ಹೇಳಿದ್ದು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಮತ್ತೆ ನಿಮಗೆ ಗೊತ್ತಿದ್ದಂತ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಶೇರ್ ಮಾಡಿ. ಇದೇನ್ ನಿಮ್ಗೆ ಬಹಳ ದೊಡ್ಡ ಅಮೌಂಟ್ ಅಲ್ಲ, ಯಾಕಂದ್ರೆ ನಾವು ತಿಂಗಳಿಗೆ ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ, ಲಕ್ಷಗಟ್ಟಲೆ ಸಾವಿರಾನುಗಟ್ಟಲೆ ಖರ್ಚು ಮಾಡ್ತೀವಿ. ಬಟ್ ಇದು ವರ್ಷಕ್ಕೆ ಒಮ್ಮೆ ತುಂಬುವಂಥದ್ದು. ₹525 ನಮ್ಗೇನು ದೊಡ್ಡ ಅಮೌಂಟ್ ಅಲ್ಲ, ₹755 ದೊಡ್ಡ ಅಮೌಂಟ್ ಅಲ್ಲ. ಸೊ ದಯವಿಟ್ಟು ಈ ಸ್ಕೀಮ್ನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಈ ಸ್ಕೀಮ್ನ ಮಾಡಿಸ್ಕೊಳ್ಳಿಕ್ಕೆ ಟ್ರೈ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಯಾರ್ಯಾರು ಅರ್ಹ ಅಂತ ಕೂಡ ಹೇಳ್ತೀನಿ. 18 ವರ್ಷ ತುಂಬಿರುವಂತ ವ್ಯಕ್ತಿ ಆಗಿರ್ಬೇಕು, 65 ವರ್ಷದ ಒಳಗಿರುವಂತ ವ್ಯಕ್ತಿ, Post ಪೇಮೆಂಟ್ಸ್ ಬ್ಯಾಂಕ್ ಅಲ್ಲಿ ನಿಮ್ಮ ಒಂದು ಅಕೌಂಟ್ ಇರಬೇಕು. ಇದೊಂದು 100 ರೂಪಾಯಿ ಕೊಟ್ರೆ ನಿಮ್ಗೆ ಅದೊಂದು ಅಕೌಂಟ್ ಮಾಡ್ಕೊಡ್ತಾರೆ, ನಾನು ಸಾವಿರಾನುಗಟ್ಟಲೆ ಇಲ್ಲ. ಸೊ ಅದೊಂದು ಅಕೌಂಟ್ ಇರಬೇಕು ನಿಮ್ಮ ಹತ್ರ. ನಿಮ್ಮ ಸಮೀಪದ Post ಆಫೀಸ್ಗೆ ಹೋಗಿ ಇಂದೇ ಈ ಅಪಘಾತ ವಿಮೆಯನ್ನು ಮಾಡಿಸ್ಕೊಳ್ಳಿ. ಇದು ಯಾವ ತರ ಅಂತ ಹೇಳಿದ್ರೆ ನಿಮ್ಮ ಅಕೌಂಟಿಗೆ ನೀವು ವರ್ಷಕ್ಕೆ ದುಡ್ಡು ಹಾಕಿಡ್ಬೋದು. ಅಂದ್ರೆ 5,000 2,000 ಹಾಕಿಟ್ರೆ ಆಟೋಮೆಟಿಕ್ ಕಟ್ ಆಗುತ್ತೆ. ಸೊ ನೀವು ಹೋಗಿ ಈ ವಿಮೆನ ತುಂಬ್ತಾ ಇರಬೇಕು ಅಥವಾ ಏನೋ ಅಲ್ಲಿ ಹೋಗಿ ಏನೋ ಮಾಡ್ಬೇಕು, ಆ ತರ ಟೆನ್ಷನ್ ಇರಲ್ಲ. ಯಾಕಂದ್ರೆ ನಾವು ಏನೇನೋ ಯೋಚನೆಯಲ್ಲಿ ಇರ್ತೀವಿ, ಯಾವ್ಯಾವ್ದೋ ಸಮಸ್ಯೆಯಲ್ಲಿ ಇರ್ತೀವಿ. ಆ ಸಮಯದಲ್ಲಿ ನಾವೇನ್ ಮಾಡ್ತೀವಿ, ಅಮೌಂಟ್ ನ ಮರ್ತೋಗ್ಬಿಡ್ತೀವಿ. ಈಗ ನೋಡ್ಬೋದು, LIC amount ಆಗಿರ್ಬೋದು, ಯಾವ್ದೇ ಆಗಿರ್ಬೋದು, ನಾವು ತುಂಬಿದ್ರೆ ಮಾತ್ರ ಅದು ರನ್ ಆಗುತ್ತೆ. ಇಲ್ಲ ಅಂದ್ಬಿಟ್ರೆ ಬಡ್ಡಿ ಅಂತಾರೆ, ಅದೇ ಅಂತಾರೆ, ಇದೇ ಅಂತಾರೆ ಅಂತ. ಬಟ್ ಇದು ಯಾವುದೇ ತರ ಸಮಸ್ಯೆ ಇರಲ್ಲ. ನೀವು ಅಕೌಂಟ್ ಅಲ್ಲಿ ಒಂದು 500ರಿಂದ 1000 ರೂಪಾಯಿ ಹಾಕಿಡಿ ವರ್ಷಕ್ಕೆ, ಸೊ ಅದು ಆಟೋಮೆಟಿಕ್ ಕಟ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನಷ್ಟು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ.